ನಾನು ಬಿಲಿಂಡರ್ ಸಿನಿಮಾ ನೀವು ನಾಯಕರಾಗಿ ಮಾಡಿರುವಂಥ ಸಿನಿಮಾದಲ್ಲಿ ಫಸ್ಟ್ ಎಂಟರೆ ಅವಾಗಲೂ ಯಕ್ಷಗಾನದ ಮೇಲೆ ಒಂದು ಪ್ರೀತಿ ಇತ್ತು ಅನ್ನೋದಕ್ಕೆ. ಆಗ ಚಿತ್ರಗುಪ್ತ ಯಮ ಬರುವುದು, ಆಗ ಅಲ್ಲಿಂದ ಮತ್ತೆ ಅಲ್ಲಿ ಕುಂದಾಪುರ ಭಾಷೆಯಲ್ಲಿ ಅವ್ರು ಮಾತಾಡ್ಲಿಕ್ಕೆ ಆರಂಭಿಸೋದು, ಅಲ್ಲಿ ದೈವಿಕ ಭಾಷೆಯಲ್ಲಿ ಏನೋ ಒಂಥರ ಮಾತಾಡ್ತಿದ್ದವ್ರು, ಇಲ್ಲ ನಾವು ಕುಂದಾಪುರ ಭಾಷೆಗೆ ಬರೋಣ ಅಂತೆಲ್ಲ ಅವ್ರು ಬರೋದು, ಈ ಥರ ಅಲ್ಲಿಂದಲೇ ನಿಮ್ಮ ಭಾಷೆ ಪ್ರೀತಿ ಮತ್ತು ಯಕ್ಷಗಾನದ ಪ್ರೀತಿ ಕಾಣ್ಲಿಕ್ಕೆ ಸಿಗ್ತದೆ.
ಖಂಡಿತ.
ಆ ಭಾಷೆ ಪ್ರೀತಿ ಹೇಳಿ ನೀವು ಕುಂದಾಪುರ ಭಾಷೆ ಪ್ರೀತಿ ಬಗ್ಗೆ ನನಗೆ ಯಾವಾಗಲೂ ಅನಿಸ್ತದೆ. ಅಲ್ಲೊಂದು 15 ಕೋಟಿಯ ಸೆಟ್ ಹಾಕಿ ಅಲ್ಲಿ ನೀವು ಮ್ಯೂಸಿಕ್ ಕಂಪೋಸಿಂಗ್ ಮಾಡುವಂಥ ವ್ಯವಸ್ಥೆ ಮಾಡ್ಕೊಳ್ಳೋದು, ಊರಿನ ಬಗ್ಗೆ ಇರುವ ಆ ನೆಲದ ತುಡಿತ ಏನದು ನಿಮಗೆ?
ಪ್ರತಿಯೊಬ್ಬರಿಗೂ ಇರಬೇಕು ಅಂತ ಅಷ್ಟೇ. ಅಟ್ಲೀಸ್ಟ್ ನಾನು ಮಾದರಿ ಆಗಬೇಕು ಅಂತ ನನಗೆ.
ಹಾ.
ಇಲ್ಲ ಹೇಳಿದ್ರೆ ಎಲ್ಲರೂ ಊರು ಬಿಟ್ಟು ಊರು ಬಿಟ್ಟು ಬಂದು ಸಿಟಿಗೆ ಸೆಟ್ಲ್ ಆದರೆ ಊರಲ್ಲಿ ಬರೇ ಹಣ್ಣು ತಲೆಗಳು ಉಳಿಯುವಂಥ ಸಾಧ್ಯತೆಗಳು ಜಾಸ್ತಿ ಆಗಿದೆ.
ಹ್ಮ್ ಹ್ಮ್. ಖಂಡಿತ.
ಒಂದೊಂದ್ಸಲಿ ಎಣ್ಸರ್ ಬೇಜಾರಾಗುತ್ತೆ. ಯಾರು ಸಿಗ್ತಾರೆ ನಮಗೆ ಊರಲ್ಲಿ ಸಿಕ್ತಾವಾಗ, ನನ್ನ ಮಗ ನನ್ನ ಆಸ್ಟ್ರೇಲಿಯಾದಾಗಿದ್ದ, ನನ್ನ ಮಗ ಸ್ವಿಟ್ಜರ್ಲ್ಯಾಂಡಾಗಿದ್ದ, ನನ್ನ ಮಗ US ಅಲ್ಲಿ ಇದ್ದಾನೆ.
ಹಾ ಹಾ. ಹ್ಮ್.
ಕಟ್ ಮಾಡ್ರೆ ಅವರು ಏನೋ ಮನೆಗೆ ಬೇಕಾದ ಸೌದಿನೆಲ್ಲ ಇವರೇ ಎತ್ಕೊಂಡು ಹೋಗ್ತಾ ಇದ್ದಾರೆ.
ಹೌದು ಹೌದು ಹೌದು.
ಯಾರೂ ಇಲ್ಲದ ಪರಿಸ್ಥಿತಿಗೆ ಈ ಥರದ ಬದುಕು ಅಂದರೆ ಎಲ್ಲೋ ಒಂದು ಕಡೆ ಇದು ಆ ಕಾಲದ ಜನ್ರೇಷನ್ ಆದಂಥ ಸಮಸ್ಯೆ ಇದು.
ಹಾ ಹಾ ಹಾ.
ಅಂದರೆ ನಮ್ಮ ನೆಲವನ್ನು ನಾವು ವ್ಯವಹಾರಿಕ ಕ್ಷೇತ್ರ ಮಾಡ್ಕೊಳ್ಬೇಕು ಅಂತ ನನ್ನ ಉದ್ದೇಶ.
ಹಾ ಹಾ ಹಾ.
ಆವಾಗ ನಾವು ಎಲ್ಲಿಗೂ ಹೋಗುವಂಥ ಪರಿಸ್ಥಿತಿ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಇದನ್ನು ನಾವು ಎಲ್ಲರಿಗೂ ಹೇಳ್ಬೋದು, ಬಟ್ ನಾವು ಅದನ್ನು ಹೆಜ್ಜೆ ಇಟ್ಟವಾಗ ಮಾತ್ರ ಅದು ನಿರ್ಧಾರ ಆಗೋದು.
ಹ್ಮ್. ಖಂಡಿತ ಖಂಡಿತ ಹೌದು.
ಸೊ ಎಲ್ಲರಿಗೂ ಹೇಳ್ದಂತೆ ನಾನು ಹೇಳಿದ್ರೆ ಎಲ್ಲರೂ ಹಿಂಗೆ ಮಾಡ್ತಾರೆ, ನಾನು ಹಂಗೆ ಮಾಡೋದಿಲ್ಲ ಅಂತ ನಾನು ಬಾಯಲ್ಲಿ ಹೇಳೋದಕ್ಕೂ ನಾನು ಕಾರ್ಯರೂಪಕ್ಕೆ ತಗೊಳ್ಳೋದಕ್ಕೂ ತುಂಬ ವ್ಯತ್ಯಾಸ ಇದೆ.
ಹ್ಮ್ ಹ್ಮ್ ಹ್ಮ್.
ಆ ಕಾರ್ಯರೂಪಕ್ಕೆ ತಗೊಂಡೆ ನಾನು ಪ್ರತಿಯೊಂದರಲ್ಲೂ ಟೇಕ್ ಆ್ಯಕ್ಷನ್ ಅಂತ. ಏನೇ ಆಲೋಚನೆಗಳು ಬಂದರೂ ಅದನ್ನು ಆ್ಯಕ್ಷನ್ ರೂಪದಲ್ಲಿ ತಗೊಳ್ಬೇಕು.
ಹ್ಮ್ ಹ್ಮ್.
ಅದು ಪ್ರತಿಫಲಾಪೇಕ್ಷೆ ಅಲ್ಲ, ಅದು ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ನಮ್ಮ ಕಡೆಯಿಂದ ಆ ನಿರ್ಧಾರ ಇದ್ದರೆ ಮಾತ್ರ, ಆ ಹೆಜ್ಜೆ ಇಟ್ಟರೆ ಮಾತ್ರ ಆಗುತ್ತೆ ಅಂತ.
ಹಾ.
ಆ ಹೆಜ್ಜೆ ಇಟ್ಟೆ, ಅದು ಕಾರ್ಯರೂಪಕ್ಕೆ ಬಂತು.
ಹ್ಮ್ ಹ್ಮ್.
ಈಗ ಒಂದು 6 ವರ್ಷದಲ್ಲಿ ಹತ್ರ ಹತ್ರ ಬಂದವರು, ಏನು ಬೇರೆ ಕಡೆಯಿಂದ ಬಂದವರು ಹತ್ರ ಹತ್ರ ಒಂದು 22-23 ಕೋಟಿ ನಮ್ಮ ಊರಿಗೆ ಬಂತು.
ಹಾ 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 ಹಾ.
ಭಾಳ ಖುಷಿಯಾಗುತ್ತೆ.
ಖಂಡಿತ.
ನಮ್ಮೂರಿನ ಜನರಿಗೆ ಆ ದುಡ್ಡು ಬಂತು, ಟ್ರಾನ್ಸ್ಪೋರ್ಟೇಷನ್ ಡೆವಲಪ್ಮೆಂಟ್ ಆಯಿತು, ಹೋಟೆಲ್ ಡೆವಲಪ್ಮೆಂಟ್ ಆಯಿತು, ಅದ್ರ ಜೊತೆಗೆ ಟೂರಿಸಮ್ ಪಾಯಿಂಟ್ಗಳನ್ನ ಹೊರತು ಎಲ್ಲ ಟೆಂಪಲ್ಗಳಿಗೆ ಹೋಗೋ ಸ್ಟಾರ್ಟ್ ಮಾಡಿದ್ರು, ಅಲ್ಲೂ ಒಂದಿಷ್ಟು ಡೊನೇಷನ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್. ಹಾ. ಓಕೆ. ಹಾ.
ಇವೆಲ್ಲವೂ ಸಾಧ್ಯತೆಗಳಿದೆ.
ಹ್ಮ್ ಹ್ಮ್.
ನಾನೇ ಕೊಡಬೇಕಂತ ಏನಿಲ್ಲಲ್ಲ, ಅಟ್ಲೀಸ್ಟ್ ನಾನು ಅದಕ್ಕೊಂದು ದಾರಿ ಆದರೆ ಎಲ್ಲರಿಗೊಂದು.
ಹ್ಮ್ ಹ್ಮ್. ಹೌದು. ದಾರಿ ಆದ್ರೆ ಹೌದು.
ಈಗ ಹೆಂಗಾಗಿದೆ ಹೇಳಿದ್ರೆ, ಏನಾದ್ರು ಕಾಂಪೋಸಿಂಗ್ ಏನಾದ್ರು ಇತ್ತಾನೆ ಹೇಳಿದ್ರೆ ಎಲ್ಲರೂ ಬೆಂಗಳೂರಲ್ಲಿ ಮಾಡುವಂತ ಕೇಳಿದ್ರೆ, ಇಲ್ಲ ಸರ್ ನಾವು ನಿಮ್ಮೂರಿಗೆ ಒಪ್ಪ ನಿಮ್ಮೂರಿಗೆ ಒಪ್ಪ ಅಂತ ಹೇಳೋಂಥ ಪರಿಸ್ಥಿತಿ ಕ್ರಿಯೇಟ್ ಆಗಿದೆ.
ಹಾ ಹಾ. <laughs> ಹೌದೌದು.
ಅದು ನಮ್ಮೂರಿನ ಏನು ಕಲ್ಚರ್.
ಊರು ಆಕರ್ಷಣೆ, ಊರಿನ ಜೊತೆಗೆ ನೀವು ಮಾಡಿರೋದು ಆಕರ್ಷಣೆ.
ಖಂಡಿತ.